ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಮೇನ್ ರೋಡಲ್ಲೇ ಇದ್ದೀನಿ ಇವತ್ತು. ಯಾವ ಜಾಗ ಅಂತ ನೋಡ್ತೀರಾ ನೋಡಿ, ಕಾಣ್ತಾ ಇದೆಯಾ ಜಾಗ ಯಾವುದು ಅಂತ? ಕೆಆರ್ ಪುರ ರೈಲ್ವೆ ಸ್ಟೇಷನ್. ಕೆಆರ್ ಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಕೆಳಗಡೆ ನಿಂತ್ಕೊಂಡಿದ್ದೀನಿ. ಏನಕ್ಕೆ ನಿಂತ್ಕೊಂಡಿದ್ದೀನಿ ಅಂತ ಕೇಳಿದ್ರೆ, ಒಂದು ನಿಮಿಷ ರೀ, ರೋಡ್ ಕ್ರಾಸ್ ಮಾಡ್ತಾ ಇದ್ದೀನಿ. ನಾವು ರೋಡ್ ಕ್ರಾಸ್ ಮಾಡೋದಕ್ಕೆ ಸುಮ್ಮನೆ ನೋಡಲ್ಲ, ಆ ಕಡೆ ಈ ಕಡೆ ಎಲ್ಲ ಕ್ರಾಸ್ ಮಾಡಿದ್ರು ಬರೋವನು ಯಾವ ಕಡೆಯಿಂದ ಹೆಂಗೆ ಬರ್ತಾನೆ ಅಂತ ಗೊತ್ತಿಲ್ಲ. ನೋಡಿ ಬ್ರಿಡ್ಜ್ ತೋರಿಸಿ ನೋಡಿ, ಈ ಬ್ರಿಡ್ಜ್ ಅಲ್ಲಿಂದ ಅಲ್ಲಿ IT gate ಇದೆ, ಈ ಕಡೆ ಲಾಸ್ಟ್ ಟಿನ್ ಫ್ಯಾಕ್ಟ್ರಿ ಕಡೆ ಇದೆ, ಅದೆಲ್ಲ ಮಾರ್ತಳ್ಳಿ ಕಡೆ ಹೋಗೋದು. ಏನಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಕೇಳಿದ್ರೆ, ನನಗೆ ಸರ್ಜಾಪುರ ಹೋಗ್ಬೇಕು ಇವಾಗ. 2 ಗಂಟೆಗೆ ಅಲ್ಲಿ ಪಿಕಪ್ ಇದೆ. ಇವಾಗ ಟೈಮ್ 1 ಗಂಟೆ ಆಯಿತು. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಯಾರು ಸಿಕ್ಬೋದಾ ಅಂತ. ಹಂಗೆ ಹೋಗ್ಬಿಟ್ರೆ ಅದು ರಾಮಮೂರ್ತಿನವ್ರು ಕೂಡ ಐತೆ ನೋಡಿ. ಲಾರಿ ಹೆಂಗೆ ಹೋಯ್ತೆ ನೋಡಿ, CNG gas ತೊಗೊಂಡೈತಿ. ಇದು ರಾಮಮೂರ್ತಿನವ್ರಿಗೆ ಹೋಯ್ತಾರ ನೋಡಿ. ನೋಡಿ ಆ ಲಾರಿ ಹೆಂಗೆ ಹೋಯ್ತಿದಲ್ವ, ಅದು ಹಂಗೆ ಬಂದ್ರೆ ರಾಮಮೂರ್ತಿನವ್ರ ಕಡೆ ಹೋಗ್ಬಿಡ್ತೀವಿ. ಹಿಂಗೆ ಹೋಗ್ಬಿಟ್ರೆ IT ಗೇಟ್ಗೆ ಹೋಗ್ಬಿಡ್ತೀವಿ. ಫುಲ್ ಆಟೋಗಳು ಹೋಯ್ತೇವೆ ನೋಡಿ, ಅದೆಲ್ಲ IT ಗೇಟಿಗೆ. ಈ ಹಣ್ಸಿನಕಾಯಿ ಮಾರ್ತಿದ್ದಾರೆ ನೋಡಿ ಇಲ್ಲಿ. ನಮ್ಮೂರಲ್ಲೆಲ್ಲ ಎಷ್ಟು ಜನಗಳು ಕಡ್ದು ಕೆಳಗಡೆ ಬಿಸಾಡ್ತಾರೆ ನೋಡಿ. ಇಲ್ಲಿ ಬಂದು ದುಡ್ಡು ಕೊಟ್ಟು ಬರ್ತಾರೆ. ಯಾಕಂದ್ರೆ ನಂದೂರು ಮಡಿಕೇರಿ, ಅದಕ್ಕೆ ನಾನು ಹೇಳ್ತಾ ಇರೋದು. ಇದು ಬಂದ್ಬಿಟ್ಟು ಮಾದೇಪುರ ರೋಡು, ಮೇನ್ ಮಾದೇಪುರ ಹೋಯ್ತದೆ, ವೈಟ್ ಫೀಲ್ಡ್ ಕಡೆ ಹೋಯ್ತದೆ. ಇದೆಲ್ಲ ಮಾರ್ತಳ್ಳಿ ಕಡೆ ಹೋಗೋದು. ನಾಳೆ ಮೆಟ್ರೋ ಅದು. ನೀನೆಲ್ಲ ತಿಳ್ಕೊಂಬಿಟ್ಟಿದ್ದೀರಾ? ನಾನು ಹೇಳ್ದಲ್ಲ ನಿಮಗೆ ಅಲ್ಲಿ 2 ಗಂಟೆಗೆ ಅಲ್ಲಿ ಹೋಗ್ಬಿಟ್ಟು ಸರ್ಜಾಪುರ ಹತ್ರ ಇರಬೇಕು ಅಂತ. ಸರಿ, ಅದನ್ನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಹಿಂಗೆ ಹೋಯ್ತಾ ಹೋಯ್ತಾ ಸ್ವಲ್ಪ ವಿಡಿಯೋ ಹಂಗೆ ತೋರಿಸ್ಕೊಂಡು ಸರ್ಜಾಪುರ ರೋಡಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ಈ ಕಡೆ ಲೆಫ್ಟಲ್ಲಿ ಹೋದರೆ ಇದು ಆ ಬ್ರಿಡ್ಜದ ಕೆಳಗಡೆ ನೋಡಿ, ಆ ಮಣಿಪಾಲ್ ಹಾಸ್ಪಿಟ್ಲ್ ಅಂತ ಹಾಕಿದ್ದಾರೆ. ಇದ್ರೊಳಗಡೆ ಹಿಂಗೆ ಹೋಗ್ಬಿಟ್ರೆ ಸರ್ಜಾಪುರ ಹೋಗ್ಬಿಡ್ತೀವಿ. ಆ ಲೆಫ್ಟ್ ತೊಗೊಂಡ್ರೆ ಅಲ್ಲಿ ಮುಂದೆ ನೋಡಿ, ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ತಗೊಳ್ಬೇಕು. ಇದು ಸರ್ಜಾಪುರದ ಬ್ರಿಡ್ಜ್ ಇದು. ಮೆಟ್ರೋ ಎಷ್ಟು ಹೈಟಲ್ಲಿ ಬರ್ತಿದೆ ಅಲ್ವಾ ನೋಡಿ. ಅಲ್ಲಿ ಲಾಸ್ಟ್ಗೆ ಹೋಗ್ಬಿಟ್ರೆ ಸರ್ಜಾಪುರ ಲೆಫ್ಟ್ ತಗೊಂಡು ಅಲ್ಲಿ ಗಾಡಿಗಳು ಹೋಯ್ತಾ ಇದೆ. ನಾನೇನಕ್ಕೆ ನಿಂತ್ಕೊಂಡಿದ್ದೀನಿ ಅಂದರೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲೇ ವೆಯ್ಟ್ ಮಾಡೋಣ, ಇನ್ನೇನು ಮಾಡೋದು ಹೇಳಿ. 3 ಗಂಟೆಗೆ ಇಲ್ಲ, 2 ಗಂಟೆಗೆ ಹೇಳಿದ್ದು ಪಿಕಪ್ಪು, ಇನ್ನು ಬರೋಷ್ಟು 3 ಗಂಟೆ ಆಗ್ಬಿಡ್ತಾದೆ ಅಂತ ಇವತ್ತು. ಲೆಫ್ಟ್ ಕಾಣ್ತಾ ಇದೆಯಾ ನನಗೆ ಗೊತ್ತಿಲ್ಲ. ನೋಡಿ, ಅಲ್ಲೊಂದು ಲೆಫ್ಟ್ ಇದೆ, ಅಲ್ಲಿ ಹೋಗ್ಬಿಟ್ರೆ ಲೆಫ್ಟ್ ಹೋಗ್ಬಿಟ್ರೆ ಅದು ಸರ್ಜಾಪುರ ಹೋಗ್ಬಿಡ್ತಾರೆ ಸ್ಟ್ರೈಟು. ನನ್ನ ಹತ್ರ ಹೇಳಿದ್ರೆ ಅವರು ಇಲ್ಲಿಗೆ ಬಾ ಅಂತ. ಇದು ಯಾವ ಜಾಗಕ್ಕೆ ಅವ್ರಿಗೆ ಬಂದಿದ್ದೀನಿ ನೋಡಿ. ಇಲ್ಲಿ ಒಂದು ಬಂದ್ಬಿಟ್ಟು ಇಲ್ಲಿ JK veil ಅಂತ ಬಿಟ್ಟು ಒಂದು ಸ್ಟುಡಿಯೋ ಇದೆ, ಫೋಟೋ ಸ್ಟುಡಿಯೋ. ಸ್ಟುಡಿಯೋ ಅಂದರೆ ನೀವು ತಿಳ್ಕೊಂಡ ಸ್ಟುಡಿಯೋ ಅಲ್ಲ ಅದು. ಇದು ಇಂದಿರಾನಗರ್ ಬಂದ್ಬಿಟ್ಟು ಫುಲ್ಲು. ಸರಿ, ಇಂದಿರಾನಗರ್ ಹಂಗೆ ವೆಯ್ಟ್. ಏನಕ್ಕೆ ಇಂದ್ರ ಅಂತ ಕೇಳಿದ್ರೆ ನೀವು, ಇದು ಫುಲ್ಲು ಬನಗರ ಸೇರಿರೋದು ಸಿನಿಮಾ ಹಾಸ್ಪಿಟಲ್ ರೋಡ್ ಇದು. ಅಂದರೆ KFC signal, ಆ ಮುಂದ್ಗಡೆ ಆ ಸಿಗ್ನಲ್ ನಿಂತ್ಕೊಂಡು ನೋಡಿ, ಅದು KFC signal ಬಂದು. ಆ ಸ್ಟುಡಿಯೋಗೆ ಹೋಗಿ ಚೂರು ಕಿವಿ ಕೇಳಲ್ಲ. ಅಯ್ಯೋ ಏನು ಕಷ್ಟ ಗೊತ್ತಾ ಈ ಕಿವಿ ಕೇಳ್ತಿಲ್ಲ ಅಂದರೆ. ಫಸ್ಟಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಆ ಕಿವಿ ಕೇಳಲ್ಲ ತಾನೆ. ಇವಾಗ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಫಸ್ಟ್ ಆ ಕಿವಿಗೆ ಮಾಡುತ್ತಾರೆ ಏನೊಂದು ವೈರು, ಅದೇನೋ ಒಂದು ಮಿಷನ್ ಅಂತ. ಆ ಮಿಷನ್ ಬೇರೆ ಏನೋ ರಿಪೇರ್ ಆಗಿದೆ ಅಂತೆ, ಅದನ್ನೇ ಬೇರೆ ತಗೊಳ್ಬೇಕು ಇವಾಗ. ಅದಕ್ಕೆ ಫಸ್ಟ್ ಅವ್ರು ಫೋಟೋ ಸ್ಟುಡಿಯೋಗೆ ಹೋಗ್ಬಿಟ್ಟಿದ್ದಾರೆ, ಫೋಟೋ ತೊಗೊಂಬರ್ತೀನಿ ಅಂತ. ಇನ್ನು ಅಲ್ಲಿ ಹೋಗ್ಬಿಟ್ಟು ಅದು ಹೆಂಗೆ ಮಾತಾಡ್ತಾಳ ಗೊತ್ತಿಲ್ಲ ಈ ಅಮ್ಮ. ಪಾಪ ತುಂಬ ಕಿವಿ ಕೇಳಲ್ಲ ಅಂದರೆ ತುಂಬ ಕಷ್ಟ, ಜೋರಾಗಿ ಮಾತಾಡಬೇಕು. ಅವ್ರು ತಿಳ್ಕೊಂಬಿಡ್ತಾರೆ ನಮಗೆ ಕಿವಿ ಕೇಳಲ್ಲ. ನಾನು ಇನ್ನೂ ಜೋರಾಗಿ ಇರ್ತಾ ಇದ್ದೀನಿ ಅವ್ರ ಜೊತೆಗೆ. ತುಂಬ ಕಷ್ಟ ರೀ ಕಿವಿ ಕೇಳಿಲ್ಲ ಅಂದರೆ. ಅದು ನಿಂತ್ಕೊಳ್ಳೋಗೂ ಆಯ್ತಾ ಇದೆ. ಆ ಅಮ್ಮ ಆದ ತಕ್ಷಣ ಎಲ್ಲ ಫೋನ್ ಮಾಡ್ತಾರೆ. ಇದು ಬಂದು ಇಂದಿರಾನಗರ್ ಬಂದ್ಬಿಟ್ಟು 13 ಮೇನು. ಆ ಆಫೀಸ್ ಇರೋದಿಲ್ಲೇ ನೋಡಿ, ಕಾಣ್ತಾ ಇದೆಯಾ ನಿಮಗೆ? ಕ್ಲಿಯರ್ ಹಾಕಿದ್ದಾರೆ ನೋಡಿ. ನೋಡಿ ಇಲ್ಲಿ. ಅದೇ ಕಿವಿ ಕೇಳಲ್ಲ ಅವರಿಗೆ. ಆ ಮಿಷಿನ್ ಇಟ್ಟರೆ ಕಿವಿ ಕೇಳೋದು. ಆ ಯಮ್ಮನ್ ಕೇಳ್ತಾನಲ್ಲ, ಎಷ್ಟೇ ಮಾಡಿದ್ರೂ ಆ ಕಿವಿ ಕೇಳಲ್ಲ. ಆ ಮಿಷಿನ್ ಹಾಕಿದ್ರೆ ಕ್ಲಿಯರಾಗಿ ಕೇಳ್ತಾರೆ. ಸರಿ, ಅದಕ್ಕೆ ಹಂಗೆ ಕರ್ಕೊಂಬಂದಿರೋದು. ಇವಾಗ ಹೋಗೋತ್ತಿಗೆ ಆ ಕಡೆ ಹಂಗೆ ತೋರಿಸ್ತೀನಿ. ಎಲ್ಲ ಫುಲ್ ಇಂದಿರಾನಗರ್ಲಿದ್ದೀನಿ. ಬನ್ನಿ ಹೋಗ್ತಿ ಹಂಗೆ ಮತ್ತೆ ಆ ಕಡೆ ತೋರಿಸ್ತೀನಿ ನಾನು. ಅವ್ರು ಇರೋತ್ತಿಗೆ ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ಲ. ಇದು ರಾಮಮೂರ್ತಿ ನಗರದಿಂದ ಬಂದಿರೋದು ನಾನು. ಅಪ್ ಆ್ಯಂಡ್ ಡೌನು, ಈ ಅಪ್ ಆ್ಯಂಡ್ ಡೌನ್ ಬಾಡಿಗೆ ಬಂದರೆ ಹೋಗೇ ಹೋಗ್ತೀನಿ ನಾನು. ಯಾಕೆಂದರೆ ಇಲ್ಲಿ ಸುಮ್ಮನೆ ಕೂತ್ಕೊಂಡು ಬೇರೆ ಯಾವುದನ್ನ ಹುಡ್ಕೋದ್ಕಿಂತ ಇವ್ರನ್ನ ರಿಟರ್ನ್ ಅಲ್ಲಿ ಕರ್ಕೊಂಡು ಹೋದ್ರೆ ಇವರೇ ದುಡ್ಡು ಕೊಡ್ತಾರೆ. ಅದು 1 ಅವರ್ ವೆಯ್ಟ್ ಮಾಡಿದ್ರೆ ಏನು ನಮಗೆ? ಅದರಿಂದ ರಿಟರ್ನ್ ಅಲ್ಲಿಗೆ ಹೋಗ್ತೀನಿ. ಅದರಿಂದ ವೀಡಿಯೋ ಹಂಗೆಲ್ಲ ಮಾಡೋಕ್ಕಾಗಲ್ಲ ಅವ್ರು ಇರೋ ಹೊತ್ತಿಗೆ. ಬನ್ನಿ ಆ ಕಡೆ ಯಾವ್ದಾದ್ರು ಮತ್ತೆ ಯಾವ್ದಾರು ಇದ್ರೆ ತೋರಿಸ್ತೀನಿ ನಿಮಗೆ ನಾನು.